ಕಾಶಿ-ತಮಿಳು ಸಂಗಮದ ಮೂರನೇ ಆವೃತ್ತಿ ಫೆಬ್ರವರಿ 15ರಿಂದ ನಡೆಯಲಿದೆ. ಋಷಿ ಅಗಸ್ತ್ಯರ್ ಪರಿಕಲ್ಪನೆಯಲ್ಲಿ ರೂಪಿತವಾಗಿರುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು ಮಹಾಕುಂಭ ಮತ್ತು ಅಯೋಧ್ಯೆಯ ರಾಮ ಮಂದಿರಕ್ಕೂ ಭೇಟಿ ನೀಡುವ ಅವಕಾಶ ಕಲ್ಪಿಸಲಾಗಿದೆ. ಈ ವರ್ಷ ಕೇಂದ್ರ ಸರ್ಕಾರ ತಮಿಳುನಾಡಿನಿಂದ ವಿದ್ಯಾರ್ಥಿಗಳು, ಶಿಕ್ಷಕರು, ಬರಹಗಾರರು, ರೈತರು ಮತ್ತು ಕುಶಲಕರ್ಮಿಗಳು ಎಂಬ 5 ವಿಭಾಗಗಳಿಂದ ಸುಮಾರು 1,000 ಪ್ರತಿನಿಧಿಗಳನ್ನು ಕರೆತರಲು ನಿರ್ಧರಿಸಿದೆ. ವೃತ್ತಿಪರರು, ಸಣ್ಣ ಉದ್ಯಮಿಗಳು, ಸ್ವಸಹಾಯ ಗುಂಪು ಮಹಿಳೆಯರು, ಮುದ್ರಾ ಸಾಲ ಫಲಾನುಭವಿಗಳು, ನಾವೀನ್ಯಕಾರರು ಮತ್ತು ಸಂಶೋಧಕರು ಕಾಶಿ-ತಮಿಳು ಸಂಗಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಗುಂಪು ಫೆಬ್ರವರಿ 13ರಂದು ಸಂಗಮಕ್ಕೆ ಹೊರಡಲಿದೆ. ಈ ಸಂಬಂಧ ಋಷಿ ಅಗಸ್ತ್ಯರ ವೇಷ ಧರಿಸಿದ ಶಾಲಾ ವಿದ್ಯಾರ್ಥಿಗಳು ಇಂದು ಚೆನ್ನೈನಲ್ಲಿ ನಡೆದ ವಾಕಥಾನ್ನಲ್ಲಿ ಭಾಗವಹಿಸಿದ್ದರು. Central Institute of Classical Tamil ಮತ್ತು ಶಾಸ್ತ್ರ ಡೀಮ್ಡ್ ವಿಶ್ವವಿದ್ಯಾಲಯದಿಂದ ವಾಕಥಾನ್ ಆಯೋಜಿಸಲಾಗಿತ್ತು. ಹಿಂದಿ ಪ್ರಚಾರ ಸಭೆಯಲ್ಲಿ ಪ್ರಾರಂಭವಾಗಿ ಅಗಸ್ತ್ಯರ್ ಆಶ್ರಮ ದೇವಾಲಯದಲ್ಲಿ ಮುಕ್ತಾಯಗೊಂಡ ವಾಕಥಾನ್ನಲ್ಲಿ ವಿವಿಧ ಶಾಲೆಗಳ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಅಮರ ಚಿತ್ರಕಥೆಯ ಪ್ರಕಟಣೆ ಕುರಿತು ಮಾಹಿತಿ ನೀಡಲಾಯಿತು.